ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್ ಆವಾಸ Creations ಇಂದ. ಈ ವಿಡಿಯೋ ಮಾಡುವಂಥ ಸಂದರ್ಭ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಈಗ ಸುಮಾರು ಒಂದು ಎರಡು ತಿಂಗಳಿಂದ ನಿಮ್ಗಳ ಜೊತೆ ಮಾತಾಡ್ತಾ ಈ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಇದ್ದೆ ಆವಾಸ Creations ಕಡೆಯಿಂದ. ಬಟ್ ಇನ್ನು ಮುಂದೆ ಆವಾಸ ಕ್ರಿಯೇಷನ್ ಚಾನಲ್ ಇರಲ್ಲ ಅನ್ನೋದಕ್ಕೆ ಬೇಜಾರಾಗುತ್ತೆ. ಯಾಕಂದರೆ ಆವಾಸ Creations ಹೇಗಾಯಿತು ಅಂದರೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಕರೋನಾ ರಜೆ ಕೊಟ್ಟಾಗ ಮನೇಲಿದ್ದಾಗ ಏನು ಮಾಡಬೇಕು ಅಂದಾಗ ಶಾರ್ಟ್ ಫಿಲಮ್ ಮಾಡೋಣ ಅಂತ ಶುರುವಾಗಿದ್ದ ಚಾನಲ್ ಅದು ಆವಾಸ Creations. ಮೊದಲು ಅದ್ರ ಹೆಸರು ಬೇರೆ ಇತ್ತು, ಅಕ್ರೂರ ಕ್ರಿಯೇಷನ್ಸ್ ಅಂತ ಇತ್ತು. ಅಕ್ರೂರ ಕ್ರಿಯೇಷನ್ಸ್ ಅಂತ ಯಾಕೆ ಬಂತಂದ್ರೆ, ನಾವು ಅಕ್ರೂರ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ವಿ. ಫಸ್ಟ್ ವಿಡಿಯೋ ಅದೇ ಇರೋದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ಇನ್ನೂ ಇದೆ, ಬೇಕಾದ್ರೆ ನೋಡ್ಕೊಳ್ಳಿ. ಅಕ್ರೂರ ತೆಗೆದಾಗ ಏನು ಇಡಬೇಕು ಯೂಟ್ಯೂಬ್ಗೆ ಅಂತ ಗೊತ್ತಿಲ್ಲದಾಗ ಅಕ್ರೂರ ಕ್ರಿಯೇಷನ್ಸ್ ಅಂತ ಹೇಳೋಣ, ಚೆನ್ನಾಗಿರುತ್ತೆ. ಅಕ್ರೂರ ಕ್ರಿಯೇಷನ್ಸ್ ಇಟ್ವಿ. ಬಟ್ ಅದಾದಮೇಲೆ ನಮ್ಮ ಮೈಂಡ್ಸೆಟ್ ಒಂದು ಸ್ವಲ್ಪ ಚೇಂಜ್ ಆಯಿತು. ಏನಪ್ಪ ಅಂದರೆ, ಅಕ್ರೂರ ಕ್ರಿಯೇಷನ್ಸ್ ಅನ್ನೋದು ಬರೀ ಮೂವಿಗೆ ಸೀಮಿತವಾದ ಒಂದು ಹೆಸರಾಯಿತು ಅಂತ. ಆದರೆ ಅದಾದಮೇಲೆ ಶಾರ್ಟ್ ಮೂವಿ ಟೆಂಪ್ಲೇಟ್ ಚೇಂಜ್ ಆಯಿತು, ವ್ಲಾಗ್ಗಳಿಗೆ ಬಂದ್ವಿ. ಅದಕ್ಕೋಸ್ಕರ ಇನ್ನೇನು ಇಡ್ಬೋದು ಹೆಸರನ್ನ ಅಂತ ಯೋಚನೆ ಮಾಡಿ ಅವಾಗ ಬಂದಿದ್ದು ಆವಾಸ Creations. ಆವಾಸ ಕ್ರಿಯೇಷನ್ ತುಂಬ ಎಮೋಷನ್ ನೇಮ್ ಆಗಿತ್ತು ನಮಗೆ, ಆಯಿತಾ. ಸುಮಾರು ವ್ಲಾಗ್ಗಳು ಮಾಡಿ ಸೋತ್ವಿ, ಯಾರೂ ನೋಡಲಿಲ್ಲ. ಅದಾದಮೇಲೆ ಕೆಲವು ಇನ್ಫಾರ್ಮೇಷನ್ ವಿಡಿಯೋ ಮಾಡಿದ್ವಿ, ಯಾರೂ ನೋಡಲಿಲ್ಲ. ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡಿಸ್ಲೇಬೇಕು ಅಂತ ಮಾಡಿಸಿದ್ವಿ. ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದು ಕೂಡ ಆವಾಸ Creations ಹೆಸರಿದ್ದಾಗಲೇ. ಇದೊಂದು ಟೀಮ್ ನಮ್ಮದು, ಆವಾಸ ಕ್ರಿಯೇಷನ್ ಅನ್ನೋ ಟೀಮ್ ಆಯಿತು. ಆವಾಸ ಕ್ರಿಯೇಷನ್ ಕ್ಲಿಕ್ ಮಾಡಬೇಕಲ್ಲ, ಎಲ್ಲ ಬೇರೆ ಬೇರೆ ಕಡೆ ಹೊರಟೋದ್ರು ಸ್ನೇಹಿತರು. ಆದರೂ ಕೂಡ ಅವ್ರಿಗೆ ಅಪಾರವಾದ ಅಭಿಮಾನ ನಮ್ಮ ಯೂಟ್ಯೂಬ್ ಚಾನಲ್ ಇವತ್ತಿಗೂ ಕೆಲಸ ಮಾಡ್ತಾರೆ. ಆದರೆ ಏನಪ್ಪ ಅಂದರೆ, Aavasa creation Mysuru university P G admission ಬಗ್ಗೆ ವಿಡಿಯೋ ಮಾಡೋಕ್ಕೆ ಶುರು ಮಾಡಿದ್ವಿ. ಒಂದಿಷ್ಟು ವ್ಯೂಸ್ ಮಾಡ್ತಾ ಒಂದಿಷ್ಟು ಜನಕ್ಕೆ ಹೆಲ್ಪ್ ಮಾಡ್ತಾ ಈಗ ಒಂದು ಕಮ್ಯುನಿಟಿಯಾಗಿ ಬೆಳ್ಕೊಂಡಿದ್ದೀವಿ. ಬಟ್ ಇನ್ಮೇಲೆ ಆವಾಸ ಕ್ರಿಯೇಷನ್ ಚಾನಲ್ ಇರಲ್ಲ ಅಂತ. ನೀವು ಆವಾಸ ಕ್ರಿಯೇಷನ್ ಚಾನಲ್ ಯೂಟ್ಯೂಬ್ ಚಾನಲ್ದು ಏನು ಟ್ಯಾಗ್ಲೈನ್ ನೋಡಿದ್ರೆ, ವಿಭಿನ್ನತೆಯ ಆವಾಸ, ಹೊಸತನಕ್ಕೆ ನಾವು ಹೊಂದ್ಕೊಬೇಕು ಅಂತ ಏನೋ ಕೊಟ್ಟಿದ್ವಿ. ಅದೇ ಬೇಜಾರಾಗ್ತದೆ, ಇನ್ಮೇಲೆ ಆವಾಸ ಕ್ರಿಯೇಷನ್ ಇರಲ್ಲ ಅಷ್ಟೇ. ಆವಾಸ ಕ್ರಿಯೇಷನ್ ನೇಮ್ ಚೇಂಜ್ ಮಾಡ್ತಾ ಇದೀವಿ ಅಷ್ಟೇ, ಆಯ್ತಾ. ಆವಾಸ ಕ್ರಿಯೇಷನ್ ನೇಮ್ ಚೇಂಜ್ ಮಾಡ್ತಾ ಇದೀವಿ. ಯಾಕಂದ್ರೆ ಅದೇ ಹೊಸತನ ಇರಬೇಕು ಯಾವಾಗಲೂ, ನಿಂತು ನೀರಾಗಬಾರ್ದು ಅಂತ. ಇವಾಗ ನಮ್ಮ ಟೋಟಲ್ ಕಾನ್ಸೆಪ್ಟ್ ನಾವೆಲ್ಲ, ನಾವು ನೀವೆಲ್ಲ ಮಾತಾಡ್ಕೊಂಡಿದ್ರೆ, ಇನ್ಮೇಲೆ ಎಜುಕೇಷನ್ ಮತ್ತು ಜಾಬ್ಸ್ ಬಗ್ಗೆ ನಾವು ಈ ಯೂಟ್ಯೂಬ್ ಚಾನಲ್ ವಿಡಿಯೋ ಮಾಡಬೇಕು ಅಂತ ತೀರ್ಮಾನ ಮಾಡಿರೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ನ ಲೋಗೋನ ಆವಾಸ Creations ಇಂದ, ಹೆಸರನ್ನ ಆವಾಸ Creations ಇಂದ ಚೇಂಜ್ ಮಾಡ್ತಾ ಇದೀವಿ. ಯಾವುದಕ್ಕಪ್ಪ ಅಂದ್ರೆ, ಇನ್ಮೇಲೆ ನಮ್ಮ ಯೂಟ್ಯೂಬ್ ಚಾನಲ್ ಹೆಸರನ್ನ Vidhyoga, ವಿದ್ಯೆ ಪ್ಲಸ್ ಉದ್ಯೋಗ is equal to Vidyoga ಅಂತ ಇಡೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೆ. ಲೋಗೋ ಈ ಥರ ಇರುತ್ತೆ, ಹೆಸರು ಈ ಥರ ಇರುತ್ತೆ. ಬಟ್ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಯಾವಾಗ ಆಗುತ್ತಪ್ಪ ಅಂದರೆ ನೀವುಗಳು ಹೇಳಿದಾಗ, ಆಯಿತಾ? ನೋಡಿ, ಈ ಕಡೆ ಈ ಲೋಗೋನೂ ಇದೆ, ಈ ಹೆಸರು ಇದೆ, ಈ ಲೋಗೋನೂ ಇದೆ, ಈ ಹೆಸರು ಇದೆ. ನನಗೂ ನನಗೆ ತುಂಬ ಬೇಜಾರಾಗುತ್ತೆ ಆವಾಸ ಕ್ರಿಯೇಷನ್ ಚೇಂಜ್ ಮಾಡೋಕ್ಕೆ. ಬಟ್ ಬದಲಾವಣೆ ಜಗದ ನಿಯಮ ಅಂತಲ್ಲ, ಆ ಥರ ಈ ಹೆಸರಿಂದ ಈ ಹೆಸರು ಚೇಂಜ್ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಹುಡ್ಕೊಂಡಿದ್ದೀವಿ. ನೀವುಗಳು ಅನುಮತಿ ಕೊಟ್ಟರೆ, ಪರ್ಮಿಷನ್ ಕೊಟ್ಟರೆ ನಮ್ಮ ಆವಾಸ ಕ್ರಿಯೇಷನ್ಸ್ನ ಇನ್ಮೇಲೆ Vidhyoga ಅಂತ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಎಂಟೂವರೆಗೆ ಲೈವ್ ಬರ್ತೀನಿ. ನೀವೆಲ್ಲ ಒಪ್ಕೊಂಡು ಕಮೆಂಟ್ ಮಾಡಿದ್ರೆ ಅಥವಾ ಲೈವಲ್ಲಿ ಬಂದು ಆ ಓಕೆ ಅಂತ ಹೇಳಿದ್ರೆ ನಿಮ್ಮೆಲ್ಲರ ಸಮ್ಮುಖದಲ್ಲೇ ನಾನು Vidhyoga ಅಂತ ಚೇಂಜ್ ಮಾಡ್ತೀನಿ, ಆಯಿತಾ? ಎಲ್ರಿಗೂ thank you, ಆಯಿತಾ? ಇದೇ ಲಾಸ್ಟ್ ಸಲ ನೀವೇನಾದ್ರು ಅಪ್ಲೈ ಅಪ್ಪಣೆ ಕೊಟ್ಟರೆ ಇದೇ ಲಾಸ್ಟ್ ಸಲ ಹೇಳೋದು, ನಾನು ನಿಮ್ಮ ಅಭಿನಂದನ್ ಆವಾಸ ಕ್ರಿಯೇಷನ್ಸಿಂದ ಅಂತ, ಆಯಿತಾ? ಅದಾದಮೇಲೆ Vidhyoga ಅಂತ, Vidhyoga ಯೂಟ್ಯೂಬ್ ಚಾನಲಿಂದ ಅಂತ ಹೇಳಬೇಕಾಗುತ್ತೆ. ಎಲ್ರಿಗೂ ಬಾಯ್ ಬಾಯ್. ಎಲ್ಲ ರಿಪ್ಲೈ ಮಾಡಿ, ಎಲ್ಲ ಕಮೆಂಟ್ ಮಾಡಿ, ನೂರು ಜನ ಕಮೆಂಟ್ ಮಾಡ್ಬೇಕು ಇದಕ್ಕೆ, ಆಯಿತಾ? ಎಲ್ರಿಗೂ ಬಾಯ್ ಬಾಯ್ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಅಭಿನಂದನ್ ಆವಾಸ ಕ್ರಿಯೇಷನ್ಸಿಂದ. Thank you.